ಬೀದರ್ ಜಿಲ್ಲೆಯ ಚಿಟಗುಪ್ಪ ತಾಲೂಕಿನ ಭಾಸ್ಕರ್ ನಗರದ ಬಳಿ ನಸುಕಿನ 3 ಗಂಟೆ 40 ನಿಮಿಷಕ್ಕೆ ಭೂಕಂಪ ಸಂಭವಿಸಿದೆ. ಈ ಕುರಿತು ತಹಸೀಲ್ದಾರ್ ಮಾಹಿತಿ ನೀಡಿದ್ದಾರೆ. ಭೂಕಂಪ ವಿಷಯ ತಿಳ್ಕೊಂಡು ಬನ್ನಿ. ಬೀದರ್ ಚಿಟಗುಪ್ಪ ತಾಲೂಕು. ಬೀದರ್ ಜಿಲ್ಲೆಯ ಚಿಟಗುಪ್ಪ ತಾಲೂಕಿನ ಭಾಸ್ಕರ್ ನಗರದ ಬಳಿ ನಸುಕಿನ 3 ಗಂಟೆ 40 ನಿಮಿಷಕ್ಕೆ ಭೂಕಂಪ ಸಂಭವಿಸಿದೆ. ಈ ಕುರಿತು ತಹಸೀಲ್ದಾರ್ ಮಾಹಿತಿ ನೀಡಿದ್ದಾರೆ. ಭೂಕಂಪ ವಿಷಯ ತಿಳ್ಕೊಂಡು ಬನ್ನಿ. ಬೀದರ್ ಚಿಟಗುಪ್ಪ ತಾಲೂಕು. ಬೀದರ್ ಜಿಲ್ಲೆಯ ಚಿಟಗುಪ್ಪ ತಾಲೂಕಿನ ಭಾಸ್ಕರ್ ನಗರದ ಬಳಿ ನಸುಕಿನ 3 ಗಂಟೆ 47 ನಿಮಿಷಕ್ಕೆ ಭೂಕಂಪ ಸಂಭವಿಸಿದೆ. ಈ ಕುರಿತು ತಹಸೀಲ್ದಾರ್ ಮಾಹಿತಿ ನೀಡಿದ್ದಾರೆ. ಭೂಕಂಪ ವಿಷಯ ತಿಳ್ಕೊಂಡು ಬನ್ನಿ. ಬೀದರ್ ಚಿಟಗುಪ್ಪ ತಾಲೂಕು.
ಸೆಂಟರ್ ಪಾಯಿಂಟ್ ಅದು ಭಾಸ್ಕರ್ ನಗರ. ಭಾಸ್ಕರ್ ನಗರಲ್ಲಿ, ಚಿಟಗುಪ್ಪ ಭಾಸ್ಕರ್ ನಗರಲ್ಲಿ ಕೇವಲ 2.4 ಇದು ಅರ್ತ್ಕ್ವೇಕ್ ಆಗ್ಯದ. ಎಪಿ ಸೆಂಟರ್ ಭಾಸ್ಕರ್ ನಗರ 2.4 ಆಗ್ಯದ. ಆ ಕಾರಣಕ್ಕೆ ಅಲ್ಲಿ ಭೂಕಂಪ ಭಾಸ್ಕರ್ ನಗರಲ್ಲಿ ಆಗಿದ್ರಿಂದ ಈ ಕಡೆಲ್ಲ ಹಿಂಗ ಯಾವಂಗ ಬಾವಿ ಒಳಗ ಒಂದು ಕಲ್ಲು ಬಿದ್ದರೆ ಅದು ಅಲೆಗಳು ಹೆಂಗತ್ತದ, ಹಿಂಗ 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 ಲಾಸ್ಟಿನ ತನ ಹೋಗ್ತದ, ಹೌದಾ? ಭಾಸ್ಕರ್ ನಗರ ಸ್ವಲ್ಪ 2.4 ಭೂಕಂಪ ಆಗಿದ್ದಕ್ಕ ನಿಮ್ ಕಡೆ ಸುಮ್ಮನೆ ಲೈಟ್ ನಿಮಗ ಫೀಲ್ ಆಗಿರ್ಬೇಕು, ಅನುಭವಕ್ಕೆ ಬಂದಿರ್ಬೇಕಷ್ಟೇ. 2.4 ಇದು ಯಾವುದೋ ದೊಡ್ಡದಲ್ಲ. ನೀವು ಯಾರು ಚಿಂತೆ ಮಾಡೋದು, ಏನ್ ಮನಿ ಬೀಳ್ತದ, ಕ್ರ್ಯಾಕ್ ಆಗ್ತದ, ಭೂಮಿ ಹಿಂಗ್ ಸೀಳ್ತದ, ಅದೆಲ್ಲ ಏನೂ ಆಗಲ್ಲ. ಯಾವಾಗ 6.5, 7 7 ಆಯ್ತಂದ್ರೆ ಅವಾಗ ಮನಿ ಕ್ರ್ಯಾಕ್ ಆಗೋದು, ಭೂಮಿ ಬಿರುಕು ಬೀಳೋದು, ಮನೆ ಸಾಮಾನಿ ಬೀಳೋದು, ಮನಿ ಬೀಳೋ ಪರಿಸ್ಥಿತಿ ಬರ್ತದೆ. ಆ ಕಾರಣಕ್ಕಾಗಿ ತಾವೆಲ್ಲರೂ ಗ್ರಾಮಸ್ಥರು ಹೇಳ್ತಾ ಇದ್ದೀನಿ, ಯಾರೋ ಎದೆ ಹೊಡುವಂತ ಪ್ರಶ್ನೆ ಬರಬಾರ್ದು ಇಲ್ಲಿ. ಯಾರು ಎದಿನೇ ಹೊಡಿಬಾರ್ದು. ಹಾಗೇನಾರು ರಿಪಿಟೇಷನ್ ಆಗ್ಲಿಕ್ಕೆ.